ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲಾ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಲಿಂಗಾರೆಡ್ಡಿ ಆಲೂರ ಅವರನ್ನು ಕನ್ನಡಪರ ಸಂಘಟನೆಗಳ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಕನ್ನಡಪರ ಮತ್ತು ದಲಿತ ರೈತಪರ ಸಂಘಟನೆಗಳು ಸೇರಿ ಲಿಂಗಾರೆಡ್ಡಿ ಆಲೂರ್ ಗಂಗಾವತಿ ಅವರ ನಿವಾಸದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಚನ್ನಬಸವ ಜೇಕಿನ್, ಬಳ್ಳಾರಿ ರಾಮಣ್ಣ ನಾಯಕ್, ಅರ್ಜುನ್ ನಾಯಕ, ವಿರೂಪಾಕ್ಷಿಗೌಡ ನಾಯಕ, ಪಂಪಣ್ಣ ನಾಯಕ, ರಮೇಶ್ ಕೋಟಿ, MD Peeru Mohammed, Chandrashekhara Shetty, MD Ali, Devanna Sangapura, Babugowda, Shafi Bisti, Yamanura Bhat, Khadara Basha, Sharanappa Doddamani, CK Mariswamy Baragur ಹಾಗೂ ವಿವಿಧ ಸಂಘಟನೆಗಳ ಸದಸ್ಯರು ಇದ್ದರು.
ಲಿಂಗಾರೆಡ್ಡಿ ಆಲೂರು ಸರ್ ಅವರು ನಮ್ಮ ಒಡನಾಟ ಸುಮಾರು ಮಲ್ಲಾಪುರದಿಂದ ಮೂಲ ನಿವಾಸಿಗಳು ಮಲ್ಲಾಪುರದಾಗ ಅವರು. ಅವಾಗಿಂದ ಸುಮಾರು 33 ವರ್ಷದಿಂದ ಅವರಿಂದ ನಮಗೆ ಒಡನಾಟ. ಮೊದಲು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದೆರಡು ಮಾತಿಗೆ ಆಗಂಗಿಲ್ಲ. ಯಾಕಂದ್ರೆ ಅವ್ರ ಸೇವೆ ಕನ್ನಡಕ್ಕೆ ಬಹಳ ಇದೆ, ಸಾಹಿತ್ಯಕ್ಕೂ ಮತ್ತು ಕನ್ನಡ ಹೋರಾಟಗಾರಕ್ಕೂ ಮತ್ತು ನಮ್ಮ ಕನ್ನಡ ಶಾಲೆಗಳು ಮಕ್ಕಳಿಗೂ ಮತ್ತು ಚಿತ್ರ ಕಲಾವಿದರಿಗೂ ಮತ್ತು ನಿರ್ದೇಶಕರು ಎಲ್ಲರೂ ರಂಗದಲ್ಲಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮದು ಈಗ 13ನೇ ಕನ್ನಡ ಸಾಹಿತ್ಯ ಜಿಲ್ಲಾ ಸಮ್ಮೇಳನ ಅಧ್ಯಕ್ಷ ಆಗಿದ್ರಿಂದ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಗೆ ಒಂದು ಹೆಮ್ಮೆ ವಿಷಯ. ಇವರ ಸೇವೆ ಇನ್ನು ಕನ್ನಡಕ್ಕೆ ಹೆಚ್ಚು ಹೆಚ್ಚು ಆಗ್ಲಿ, ಮುಂದ ರಾಜ್ಯ ಮಟ್ಟದ ಒಂದು ಸರ್ವಾಧ್ಯಕ್ಷರ ಆಗ್ಬೇಕಂದ್ರೆ ನಮ್ಮ ಎಲ್ಲರ ಬಯಕೆ. ಇವರ ಸೇವೆ ಹಲವಾರು ರೀತಿಯಲ್ಲಿ ಆಗಿವೆ. ನಮ್ಮ ಕನ್ನಡ ಪರ ಸಂಘಟನೆಗಳು ಮತ್ತು ರೈತ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳಿಂದ ಅಳಿಲು ಸೇವೆ ಇದು ನಮ್ಮದು. ಅವರು ಚಿರ ಕಾಣಿಕೆ ಒಂದು ಕೊಟ್ಟು ಎಲ್ಲರೂ ನಾವು ಕಲ್ತು ಈ ಒಂದು 13 ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಮಾಡಬೇಕು. ಯಾವುದೇ ಒಂದು ಕೆಲಸ ಕೊಟ್ಟರೆ ನಾವು ತನು ಮನದಿಂದ ಕೆಲಸ ಮಾಡೋಣ ಅಂತೇಳಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ಇದೇ ತಿಂಗಳು ಮಾರ್ಚ್ 27, 28ರಂದು 13ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಮ್ಮ ಹಿರಿಯ ಸಹೋದರ, ಅಂದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಪಾರ ಕೊಡುಗೆಯನ್ನು ಕೊಟ್ಟಂತ ನಮ್ಮ ಲಿಂಗಾರೆಡ್ಡಿ ಆಲೂರು ಸರ್ ಅವರು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದದಕ್ಕೆ ನಮ್ಮ ಕನ್ನಡ ಪರ ಸಂಘಟನೆಯ ವತಿಯಿಂದ ಇವತ್ತು ಅವರ ನಿವಾಸದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿ ಈಗೇನು ಸರ್ವಾಧ್ಯಕ್ಷರು ಆಗಿದ್ದಾರೆ. ಬಹಳ ಸರಳ ಜೀವಿ, ಒಂದು ನಟ ಆಗಿರ್ಬೋದು, ದೂರದರ್ಶನದಲ್ಲಿ ವಾಚಕರಾಗಿ ವಾರ್ತಾ ಮಾಡ್ತಾ ಇದ್ರು. ಅಂಥದ್ರಲ್ಲಿ ಇವತ್ತು ಅವ್ರನ್ನ ಗುರುತಿಸಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಜಿಲ್ಲಾ ಸರ್ವಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ರಾಜ್ಯ ಸರ್ವಾಧ್ಯಕ್ಷರನ್ನ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕು ಅಂತಂದೇಳಿ ನಾವು ಇನ್ನೂ ಹೆಚ್ಚಿಗೆ ಲಿಂಗಾರೆಡ್ಡಿ ಆಲೂರ್ ಸರ್ ಅವರು ಉನ್ನತ ಮಟ್ಟದಲ್ಲಿ ಇನ್ನೂ ಬೆಳಿಬೇಕಂತಂದೇಳಿ ಈ ಮೂಲಕ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂದು ನಾವೆಲ್ಲ ಕನ್ನಡ ಪರ, ದಲಿತ ಪರ, ರೈತ ಪರ ಸಂಘಟನೆಗಳ ಸಹೋದರರೊಂದಿಗೆ ಈ ಒಂದು 13ನೇ ಕನ್ನಡ ಸಾಹಿತ್ಯ ಜಿಲ್ಲಾ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಲಿಂಗಾರೆಡ್ಡಿ ಸರ್ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಕ್ಕಂಥ, ಖುಷಿ ತರ್ತಕ್ಕಂಥ ವಿಚಾರ ಇದು. ಯಾಕಂದರೆ ನಮ್ಮ ಲಿಂಗಾರೆಡ್ಡಿ ಆಲೂರು ಸಾಹೇಬರು ಸಾರು ಈ ಮೊದಲೇ ನಮ್ಮ ನವಲಿ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವರು ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಆಗ್ಯೂ ಸಹ ನಮ್ಮ ಕನ್ನಡ ಭಾಷೆಗೆ, ಸಾಹಿತ್ಯಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ಅವರು ವಿವಿಧ ರಂಗಭೂಮಿಯಲ್ಲಿ ಒಂದು ಏನು ನಟ ನಿರ್ದೇಶಕರಾಗಿ, ರಂಗ ಕಲಾವಿದರಾಗಿ ಬೇರೆ ಬೇರೆ ಒಂದು ಕಲೆಯನ್ನು ಮೈಗೂಡಿಸಿರ್ತಕ್ಕಂಥ ಒಂದು ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ನಾವು ಹೇಳ್ಬೋದು, ಭಾವಿಸ್ಬೋದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕನ್ನಡ ಮನಸ್ಸುಗಳು ಅವರು ನಮ್ಮ ಪರವಾಗಿ ಕನ್ನಡ ಹೋರಾಟಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಸಾಹಿತ್ಯಕ್ಕೆ ಅವರದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ಸೇವೆಯನ್ನು ಗಮನಿಸಿ ಅವರನ್ನ 13ನೇ ಕನ್ನಡ ಸಾಹಿತ್ಯ ಜಿಲ್ಲಾ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಚಾರ. ಈ ನಿಟ್ಟಿನಲ್ಲಿ ಮುಂದೂ ಸಹ ಅವರು ನಮ್ಮ ರಾಜ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಲೆಂಬುದೇ ನಮ್ಮೆಲ್ಲರ ಒಂದು ಕೋರಿಕೆ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೇನೆ.
ಇದೇ ತಿಂಗಳು ಮಾರ್ಚ್ 27, 28 ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಲಿಂಗಾರೆಡ್ಡಿ ಆಲೂರು ಸರ್ ಆಯ್ಕೆಯಾಗಿರೋದು ಇವತ್ತು ನಮ್ಮ ಗಂಗಾವತಿ ಅಲ್ಲ, ಇಡೀ ಜಿಲ್ಲೆಗೆ ಒಂದು ಖುಷಿ ತರುವಂತ ವಿಚಾರವಾಗಿದೆ. ಅದೇ ರೀತಿ ಇವತ್ತು ನಾವು ನೋಡಿದಂಗೆ ನಮ್ಮ ಹೋರಾಟದಲ್ಲಿ ನಮಗೆ ಪ್ರತಿಯೊಂದು ದಾರಿದೀಪವಾಗಿ ನಮಗೆ ಪ್ರತಿಯೊಂದರಲ್ಲಿ ಯಾವುದೇ ಒಂದು ನಮ್ಮ ಹೋರಾಟಕ್ಕೆ ಒಂದು ಈ ತರ ಮಾಡ್ಬೇಕಂತ ಅಂದಾಗ ನಮಗೆ ಸಲಹೆ ಸೂಚನೆ ಕೊಟ್ಟು ನಮಗೆ ಬಹಳಷ್ಟು ಬೆಂತೋಟ ಕೆಲಸ ಮಾಡಿದ್ರೆ ಇವತ್ತು ಅವರು ಜಿಲ್ಲಾ ಸರ್ವಾಧ್ಯಕ್ಷರಾಗಿರೋದಕ್ಕೆ ನಮ್ಗೆಲ್ಲರಿಗೂ ಖುಷಿ ತಂದಿದೆ. ಇವತ್ತು ರೈತ ಪರ, ದಲಿತ ಪರ, ಕನ್ನಡ ಪರ ಸಂಘಟನೆ ಎಲ್ಲರೂ ಬಂದು ನಾವು ಒಂದು ಅಳಿಲು ಸೇವೆ ಅವರಿಗೆ ಸನ್ಮಾನ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸೋದರ ಹೇಳಿದಂಗೆ ಇವತ್ತು ಸರ್ವಾಧ್ಯಕ್ಷರಾಗಿ ರಾಜ್ಯ ಮಟ್ಟದಲ್ಲಿ ಅವರು ಆಯ್ಕೆ ಆಗಲಿ ಅಂತೇಳಿ ತಾಯಿ ಭುವನೇಶ್ವರಿಯಲ್ಲಿ ನಾನು ಬೇಡ್ಕೊಳ್ತೇನೆ.
ಇವತ್ತೇನು ಕನ್ನಡ ಸಾಹಿತ್ಯ ಸಮ್ಮೇಳನದ 13ನೇ ಜಿಲ್ಲಾ ಅಧ್ಯಕ್ಷರಾಗಿ ಆಗಿರ್ತಕ್ಕಂಥ ಲಿಂಗರಾಜ್ ರೆಡ್ಡಿ ಅವರು ಸಾಹೇಬರು ಇವತ್ತೇನು ನಮ್ಮ ಭತ್ತದ ನಾಡಿಗೆ ಮತ್ತು ನಮ್ಮ ಜಿಲ್ಲೆಗೆ ಒಂದು ಮೆರುಗನ್ನು ತಂದಿರತಕ್ಕಂಥದ್ದು. ಯಾಕಂದ್ರೆ ಈ ಜಿಲ್ಲೆಯಲ್ಲಿ 30,000 ಜನಗಳು ಇದಾರೆ. ಆದ್ರೆ ಕನ್ನಡದ ಬಗ್ಗೆ ಪ್ರೀತಿ, ಭಾವನೆ, ಅಭಿಮಾನ ಒಂದು ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಇವತ್ತು ಈ ಒಂದು ಸಮ್ಮೇಳನ ಇವತ್ತೇನಾದ್ರೂ ನಾವು ನಡೆಸಬೇಕಾದ್ರೆ ಎಲ್ಲ ಜನಪರ ಒಂದು ಬೆಂಬಲವನ್ನು ಕೂಡ ಬೇಕು. ಆದ್ರೆ ಈ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ನಮ್ಮ ಜಿಲ್ಲೆಯವರು ಇದ್ದಾರೆ. ಹಾಗಾಗಿ ಅವರ ಒಂದು ಜೊತೆಗೆ ಕೂಡಿ ಇವತ್ತೇನು ಈ ಒಂದು ಜಿಲ್ಲಾ ಸಮ್ಮೇಳನ ರಾಜ್ಯ ಸಮ್ಮೇಳನ ಆಗಿ ಮಾಡ್ಬೇಕಂತೇಳಿ ನಾವೆಲ್ಲರೂ ಇವತ್ತು ಪಣ ತೊಟ್ಟು ತಮ್ಮನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಬಹಳ ಈ ಭಾಗದ ಜನತೆಗೆ ಒಂದು ಮೆರುಗನ್ನು ತಂದಿದೆ. ಅದರ ಜೊತೆಗೆ ಆಕಾಶ ತುಂಬಿದೆ ನಕ್ಷತ್ರಗಳಿಂದ, ಗಿಡ ತುಂಬಿದೆ ಎಲೆಗಳಿಂದ, ಇವತ್ತು ನಮ್ಮ ಎಲ್ಲರ ಮನಗಳ ತುಂಬಿದೆ ಇವತ್ತು ನಮ್ಮ ಸಮ್ಮೇಳನದ ಅಧ್ಯಕ್ಷರಿಂದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅವರ ಕುಟುಂಬಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ಕನ್ನಡ ಪರ ಸಂಘಟನೆಗಳವರು ಮತ್ತು ರೈತ ಪರ ಸಂಘಟನೆಗಳವರು ಮತ್ತು ದಲಿತ ಪರ ಚಿಂತನೆ ಉಳ್ಳಂಥ ಎಲ್ಲ ಗಣ್ಯಮಾನ್ಯರು ಕೂಡ ಈ ನನ್ನ ಮನೆಗೆ ಆಗಮಿಸಿದಿರಿ. ನನ್ನ ಮನೆ ನಿಜವಾಗ್ಲೂ ಇವತ್ತು ಖುಷಿ ಆಯಿತು ನನಗೆ ಭಾಳಷ್ಟು. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಕೂಡ ನಾವು ಹೋರಾಟಗಾರರು ಸಿಗೋದಿಲ್ಲ ನಮಗೆ. ನಾವು ಸಾಹಿತಿಗಳು ಹೆಂಗಂದ್ರೆ ಬರೀತೇವೆ ಅಷ್ಟೇ, ಆದ್ರೆ ರಸ್ತೆಗೆ ನಿಂತು ಹೋರಾಡ ಮನಸ್ಥಿತಿ ನಮ್ಮಲ್ಲಿರೋದಿಲ್ಲ, ಆ ಶಕ್ತಿನೂ ಇರೋದಿಲ್ಲ. ಇಲ್ಲಿ ನಾಡಿಗೆ ಅನ್ಯಾಯವಾದಾಗ, ನೆಲ ಜಲ ಸಂಸ್ಕೃತಿಗೆ ಅನ್ಯಾಯವಾದಾಗ ಅದನ್ನು ನಿಂತು ಪ್ರತಿಭಟನೆ ಮಾಡ್ತಕ್ಕಂಥ ಶಕ್ತಿ ಇರೋರು ಹೋರಾಟಗಾರರು. ಅದಕ್ಕೆ ನಾನು ಅವ್ರನ್ನ ಅಪಾರವಾಗಿ ಅತ್ಯಂತ ಹೆಚ್ಚು ಪ್ರೀತಿಯಿಂದ ಗೌರವಿಸ್ತೇನೆ. ನಾನು ಯಾವತ್ತೂ ಕೂಡ ಪಂಪಣ್ಣ ನಾಯಕರಾಗಲಿ, ರಾಮಣ್ಣ ಬಳ್ಳಾರಿಯವರಾಗಲಿ, ನಮ್ಮ ಜಕಿನವರಾಗಲಿ, ಎಲ್ಲ ಸ್ನೇಹಿತರು ಕೂಡ ಇದ್ದಾರೆ ಇಲ್ಲಿ. ಹಲವಾರು ಸಾರಿ ಹೋರಾಟಗಳನ್ನ ಮಾಡಿದಾಗ ಮತ್ತು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಾಗ ನನ್ನಿಂದ ಆದಂಥ ಅಳಿಲು ಸೇವೆಯನ್ನು ಅವ್ರಿಗೆ ಮಾಡೋದಕ್ಕೆ ನಾನು ಯಾವಾಗಲೂ ಕೂಡ ರೆಡಿ ಇರ್ತೀನಿ. ಯಾಕಂತ ಹೇಳಿದ್ರೆ ನಾವು ನೇರವಾಗಿ ಹೋರಾಡೋದಕ್ಕೆ ಸಾಧ್ಯ ಆಗದಿದ್ರು ಕೂಡ ಹೋರಾಟ ಮಾಡೋರಿಗೆ ನಾವು ಬೆಂಬಲವನ್ನು ಕೊಡಬೇಕಾಗಿರೋದು ನಮ್ಮ ಧರ್ಮ. ಇಂಥ ಸಂದರ್ಭದಲ್ಲಿ ತಾವೆಲ್ಲರೂ ನನ್ನ ಮನೆಗೆ ಬಂದಿದ್ದೀರಿ, ನಿಮ್ಮ ಪಾದ ಬೆಳೆಸಿದ್ದೀರಿ ಅಂದ್ರೆ ನಿಜವಾಗ್ಲೂ ನನ್ನ ಮನೆ ಪಾವನ ಆಯ್ತು ಅಂತ ಕಟ್ತೀನಿ ನಾನು. ಯಾಕಂತ ಹೇಳಿದ್ರೆ ಇಲ್ಲಿ ಸಮಾನ ಮನಸ್ಥಿತಿಯನ್ನ ಹೊಂದಿರುವಂತಹ ಹೋರಾಟಗಾರರೆಲ್ಲರೂ ಕೂಡ ಬಂದಿದ್ದೀರಿ. ಇವತ್ತು ನನ್ನ ಒಂದು ಅಧ್ಯಕ್ಷತೆ ಏನಿದೆಯಲ್ಲ, ಇದು ಕೇವಲ ಸಾಂಕೇತಿಕವಾಗಿ. ನನಗಿಂತಲೂ ಬಹಳಷ್ಟು ಜನ ಹಿರಿಯರಿದ್ದಾರೆ. ಆದರೆ ಕಳೆದ 40 ವರ್ಷಗಳಿಂದಲೂ ಕೂಡ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದಿದ್ದಕ್ಕೋ ಅಥವಾ ಸಾಹಿತ್ಯ ಪರಿಷತ್ನ ಆವತ್ತಿದ್ದ ಕೂಡ ಒಡನಾಡಿಯಾಗಿ ಇದ್ಕೊಂಡು ಪರಿಷತ್ನ ಅಧ್ಯಕ್ಷನಾಗಿ ಬೇರೆ ಬೇರೆ ಕಟ್ಟುಗಳ ಕೆಲಸ ಮಾಡಿ ಬಂದಿದ್ದೀನಿ. ಹೀಗಾಗಿ ಇವತ್ತು ಒಂದು ಸಣ್ಣ ಒಂದು ಮನುಷ್ಯನಿಗೆ ಬಹಳ ದೊಡ್ಡ ಜವಾಬ್ದಾರಿ ಮತ್ತು ಗೌರವವನ್ನು ಕೊಟ್ಟಿದೆ ಕನ್ನಡ ಸಾಹಿತ್ಯ ಪರಿಷತ್ತು. ಅದ್ರ ಜೊತೆ ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿಗೆ ನಾನಿವತ್ತು ಪಾತ್ರರಾಗಿದ್ದೀನಿ. ಹೀಗಾಗಿ ನಾನು ಮೊದಲು ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಜನತೆಗೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಹಿರಿಯರೆಲ್ಲ ಮಾತಾಡಿದ್ರು, ಸ್ನೇಹಿತರೆಲ್ಲ, ರಾಜ್ಯ ಮಟ್ಟ ಬಹಳ ದೊಡ್ಡದಾಯ್ತು, ಇದೇ ನನಗೆ ದೊಡ್ಡದು ಅನಿಸ್ತಾ ಇದೆ ಇವತ್ತು. ಹೀಗಾಗಿ ರಾಜ್ಯ ಮಟ್ಟ ಮುಂದಿನ ಮಾತು, ಅದು ನನ್ನಿಂದಾದಂತಹ ಕೆಲಸಗಳನ್ನ ನಾನು ಚಾಚು ತಪ್ಪದೆ ನನ್ನ ನಿಷ್ಕಾಮದಿಂದ ನಾನು ಮಾಡೋದಕ್ಕೆ ಸಿದ್ಧನಿದ್ದೀನಿ. ಕನ್ನಡದ ಕೆಲಸಗಳಿಗೆ ಯಾವಾಗಲೂ ಕೂಡ ನಾವು ನಿಲ್ಲಬೇಕಾಗಿದ್ದು ನಮ್ಮ ಧರ್ಮ ಕೂಡ ಹೌದು. ಹೀಗಾಗಿ ನಾವು ಕನ್ನಡಿಗರಾಗಿದ್ದುಕೊಂಡು ನಾವು ಮೊನ್ನೆ ಹೋರಾಟಕ್ಕೆ ಹೋಗಿದ್ರು ಎಲ್ಲ ಇದಕ್ಕೆ ಮೈಸೂರು, ಬೆಂಗಳೂರು, ಬೆಳಗಾವಿ ಬಹಳ ದೊಡ್ಡ ಸಮಸ್ಯೆ ಇದೆ, ಅದ್ರ ವಿರುದ್ಧ ನಾವು ಹೋರಾಡಬೇಕಾಗಿದೆ. ಇಲ್ಲೂ ಕೂಡ ನಮ್ಮ ಪರಿಸರದಲ್ಲಿ ಬಹಳಷ್ಟು ಕೂಡ ಬೇರೆ ಬೇರೆ ರೀತಿಯ ಅಕ್ರಮಗಳು ನಡೆದರೂ ಕೂಡ ಅದನ್ನು ಹೋರಾಟ ಮಾಡಿ ಅದನ್ನು ನಿಲ್ಲಿಸುವಂತಹ ಒಂದು ಹತಕ್ಕೆ ತರುವಂತಹ ಪ್ರಯತ್ನವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಈ ಪರಿಸರವ ನಾಶ ಆಗ್ತಾ ಇದೆ, ಜೊತೆಗೆ ಯಾವುದಾವುದೋ ಕಾರ್ಖಾನೆಗಳಿಂದ ಪರಿಸರ ಮಲಿನ ಆಗ್ತಾ ಇದೆ. ಇವೆಲ್ಲದರ ವಿರುದ್ಧ ಕೂಡ ತಾವು ಧ್ವನಿ ಎತ್ತಿದ್ದೀರಿ. ಕಾಲ ಕಾಲಕ್ಕೆ ನಿಮ್ಮ ಧ್ವನಿ ಇನ್ನೂ ಹೆಚ್ಚಾಗಲಿ. ನಿಮ್ಮ ಧ್ವನಿಗೆ ನನ್ನ ಧ್ವನಿ ನಿರಂತರವಾಗಿರ್ತದೆ. ನಿಮ್ಮ ಜೊತೆ ಯಾವುದೇ ಸಣ್ಣ ಕಾರ್ಯಕ್ರಮ ಇದ್ರೂ ಕೂಡ ಕರೀರಿ, ನಾನು ಬರ್ತೇನೆ, ನಿಮಗೆ ಸಹಕಾರವನ್ನು ಕೊಡ್ತೇನೆ, ನನ್ನಿಂದಾದ ಸಹಕಾರವನ್ನು ನಾನು ಕೊಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರ ಸಹಕಾರ ಇಲ್ಲದೆ ಕೂಡ ನಾನು ಏನೂ ಕೂಡ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕೆ ನಮ್ಮನ್ನು ಬಿಡಬೇಕಲ್ಲ ಅವರು. ಹೀಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಶ್ರೀಮತಿಯವರಿಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ತಾವು ಇವತ್ತು ಏನು ಬಂದಿದ್ದೀರಿ, ಬಂದು ನನಗೆ ಬಹಳ ಬಹಳ ದೊಡ್ಡ ಹಾರ ತಂದಿದ್ದೀರಿ ಅಂತೇಳಿ ನಮ್ಮ ಮಿಸಸ್ ಅಂದ್ಲು ಮೊದಲೇ. ನಿಮ್ಮ ಭಾರವನ್ನ ನಾವು ತೀರಿಸೋದಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ ಅಂತ ಹೇಳ್ತಾ ನನಗೆ ಧನ್ಯವಾದಗಳನ್ನ, ಅವಕಾಶಗಳನ್ನ ಒದಗಿಸ್ಕೊಡೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.